ಆತ್ಮೀಯರೇ ನಮಸ್ಕಾರ. ಹುಟ್ಟು ದರಿದ್ರವಾಗಿದ್ದರೂ ಸಾವು ಚರಿತ್ರೆಯಾಗಬೇಕನ್ನೋದು ಒಂದು ಹಿರಿಯರ ಮಾತು. ಇದೊಂದು ವಿಶೇಷ ಪುಣ್ಯಸ್ಮರಣೆಯ ಬಗ್ಗೆ ತಮಗೆ ತಿಳಿಸಲು ನಾನು ಉತ್ಸುಕನಾಗಿದ್ದೇನೆ. ಇಲ್ಲಿ ಒಂದು ದಿನ ಒಬ್ಬ ವಿದ್ಯಾರ್ಥಿ, ಸುಮಾರು 60-70 ವರ್ಷಗಳ ಹಿಂದೆ ಒಬ್ಬ ವಿದ್ಯಾರ್ಥಿ ಗುಡ್ಡದಲ್ಲಿ ಎಮ್ಮೆ ಮತ್ತು ಆಡುಗಳನ್ನು ಮೇಯಿಸುತ್ತಿರುವಾಗ ಒಬ್ಬ ಬೇರೆ ಹಳ್ಳಿಯ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಗುರು ತನ್ನ ಶಾಲೆಯನ್ನು ಮುಗಿಸ್ಕೊಂಡು ನಡುದಾರಿಯಲ್ಲಿ, ಅಂದರೆ ಗುಡ್ಡದ ಹಾದಿಯಲ್ಲಿ ಕಾಲು ದಾರಿಯಲ್ಲಿ ಬರುತ್ತಿರುವಾಗ ಈ ಹುಡುಗ, ಶಾಲೆಗೆ ಹೋಗಬೇಕಾದ ವಯಸ್ಸಿನ ಒಬ್ಬ ಹುಡುಗ ದನ ಮತ್ತು ಆಡುಗಳನ್ನು ಮೇಯಿಸುತ್ತಿರುವಂಥ ಸನ್ನಿವೇಶವನ್ನು ಕಂಡು ವಿದ್ಯಾರ್ಥಿ ಮತ್ತು ಶಿಕ್ಷಣದ ಪ್ರೇಮಿಯಾಗಿರ್ತಕ್ಕಂಥ ಆ ಗುರು ಆ ಹುಡುಗನನ್ನು ಕರೆದು ಕೇಳ್ತಾರೆ, ಯಾರಪ್ಪ ನೀನು, ಏನು ಮಾಡಾಕತ್ತಿ ಅಂತೇಳಿ ಕೇಳಿದಾಗ ಆ ಹುಡುಗ ಹೆದರಿಕೆಯಿಂದ, ನಾನು ಎಲ್ಲವನಗುಡಿ ಪೂಜಾರಿ ಫಕೀರಪ್ಪನ ಮಗ ಪರಿಸ್ಯಾರಿ ಅಂತ ಹೇಳ್ತಾರೆ. ಅಂದ್ರೆ ಮುಧೋಳ ತಾಲೂಕಿನ ಕಸಬಾ ಜಂಬಗಿ ಗ್ರಾಮದ ಎಲ್ಲವ್ವನ ಗುಡಿಯ ಪೂಜಾರಿ, ಆಗಿನ ಕಾಲದ ಫಕೀರಪ್ಪ ಕರಿಯಪ್ಪಗೋಳ್ ಅಂತಕ್ಕಂಥ ಎಲ್ಲವನ ಗುಡಿಯ ಪೂಜಾರಿಯ ಮಗ ಪರ್ಸಪ್ಪ ಅಂತಕ್ಕಂಥ ಹುಡುಗ ಅಲ್ಲಿ ದನ ಮತ್ತು ಆಡು ಕಾಯುವಂಥ ವಿದ್ಯಾರ್ಥಿ. ಅವಾಗ ಆ ಗುರುಗಳಾಗಿರ್ತಕ್ಕಂಥ ಗುರುಲಿಂಗಪ್ಪ ವಾಣಿ ಅಂತಕ್ಕಂಥ ವಾಣಿ ಮಾಸ್ತರ್ ಎಂದೇ ಪ್ರಸಿದ್ಧವಾಗಿರುವ ಮುಧೋಳ ತಾಲೂಕಿನ ಲೋಕಾಪುರ ಭಾಗದಲ್ಲಿ ವಾಣಿ ಮಾಸ್ತರ್ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಬ್ಬ ವಿಶೇಷ ವ್ಯಕ್ತಿತ್ವದ ವಿದ್ಯಾರ್ಥಿಗಳ ಮೇಲೆ ಅತಿ ಪ್ರೀತಿಯನ್ನು ಹೊಂದಿ ವಿದ್ಯಾರ್ಥಿಗಳ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ತಮ್ಮ ಶತಪ್ರಯತ್ನ ಮಾಡಿ ಆಗಿನ ಕಾಲದಲ್ಲಿ ಬಡಬಗ್ಗರಿಗೆ ವಿದ್ಯಾದಾನ ಮಾಡಿರ್ತಕ್ಕಂಥ ವಾಣಿ ಮಾಸ್ತರು ಕೇವಲ ಗುರುಗಳಾಗಿರದೆ ಬರೀ ವಿದ್ಯಾಭ್ಯಾಸ ಅಷ್ಟೇ ಅಲ್ಲದನ ಅವರು ದೇವಿ ಆರಾಧಕರು. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಮನೆಮದ್ದನ್ನು ಕೊಡ್ತಕ್ಕಂಥ ವೈದ್ಯರು ಆಗಿರ್ತಕ್ಕಂಥ ವಾಣಿ ಮಾಸ್ತರು ಆ ಅಡವಿಯಲ್ಲಿ ಭೇಟಿಯಾಗಿರ್ತಕ್ಕಂಥ ಆ ಪರ್ಸಪ್ಪನನ್ನು ಕರೆದು, ನೀನು ನಾಳಿಂದ ಸಾಲಿಗೆ ಬಾ, ನಿಮ್ಮಪ್ಪ ಫಕೀರಪ್ಪಗೆ ನಾನು ಹೇಳ್ತೇನೆ ಅಂಥೇಳಿ ತಾವು ಪೆಟ್ಲೂರಲ್ಲಿ ಅವರು ಶಾಲಾ ಮಾಸ್ತರಾಗಿದ್ದರು. ಕಸ್ಬಾ ಜಂಬಗಿಯ ಶಾಲೆಯ ಗುರುಗಳಿಗೆ ತಾವು ಭೇಟಿಯಾಗಿ ಇವನ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳನ್ನು ನಾನು ಭರಿಸ್ತೀನಿ, ನೀವು ಅವನನ್ನು ಶಾಲೆಗೆ ಸೇರಿಸ್ಕೊಡ್ರಿ, ನೋಂದಣಿ ಮಾಡಿಕೊಡ್ರಿ ಅಂಥೇಳಿ ಅವತ್ತಿನ ಶಾಲೆಯ ಖರ್ಚನ್ನು ಭರಿಸಲಾಗದ ದನ ಕಾಯಲು ಹೋಗಿರ್ತಕ್ಕಂಥ ಪರ್ಸಪ್ಪ ಮಾಸ್ತರನ್ನು, ಪರ್ಸಪ್ಪನನ್ನು ವಿದ್ಯಾಭ್ಯಾಸಕ್ಕೆ ಹಚ್ಚಿ ಅವನ ವಿದ್ಯಾಭ್ಯಾಸ ಮುಗಿಯುವವರೆಗೆ ಅವನ ಉಸ್ತುವಾರಿಯನ್ನು ನೋಡಿ ಅವನ ಶಾಲಾ ವಿದ್ಯಾಭ್ಯಾಸ ಆಗಿನ ಮುಲ್ಕಿ ಅಂದರೆ ಈಗಿನ 7ನೇ ವರ್ಗ ಮುಗಿದ ನಂತರ ಅವನು ಶಾಲಾ ಮಾಸ್ತರಾಗಿ ನೇಮಕವಾಗುವಂತೆ ನೋಡಿಕೊಂಡು ಅವನ ಬದುಕು ಹಸನಾಗುವಂತೆ ಮಾಡಿದಂಥ ವಾಣಿಗುರುಗಳು. ಈ ವಾಣಿಗುರುಗಳು ಮತ್ತು ಅವರ ಒಂದು ಕೃಪೆಗೆ ಪಾತ್ರರಾಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಶಿಕ್ಷಕರಾಗಿ ಗುರುವಿನಂತೆ ತಾನೂ ಕೂಡ ಅದೇ ಗುಣಗಳನ್ನು ಮುಂದುವರಿಸಿಕೊಂಡು ಜೀವನ ಪರ್ಯಂತ ಗುರುವನ್ನು ಬಿಡದೆ ತಾನೂ ಕೂಡ ಗುರುಗಳ ಪರಂಪರೆಯಾಗಿರ್ತಕ್ಕಂಥ ದೇವಿ ಉಪಾಸನೆಯನ್ನು ಮುಂದುವರಿಸಿಕೊಂಡು ವಿಶೇಷ ಸಾಧನೆ, ಒಂದು ಅವಧೂತ ಸಂಪ್ರದಾಯದ ತರಹ ಬದುಕಿ ಬಾಳಿದಂಥ ಶ್ರೀ ಪರಸಪ್ಪ ಫಕೀರಪ್ಪ ಕರಿಯಪ್ಪಗೋಳ ಪರಸಪ್ಪ ಮಾಸ್ತರ್ ಎಂದೇ ಖ್ಯಾತರಾಗಿರ್ತಕ್ಕಂಥ ಇವರು ಕೊನೆಗೆ 1-10-1990ರಲ್ಲಿ ತಾಲೂಕಿನ ಜಂಬಗಿ ಕೇಡಿ ಗ್ರಾಮದಲ್ಲಿ ದೇಹವನ್ನು ತ್ಯಾಗ ಮಾಡ್ತಾರೆ. ಅಲ್ಲಿಂದ ಸುಮಾರು ನಿನ್ನೆ ಅಂದರೆ 2-10-2024ರಂದು ಅವರ 34ನೆಯ ವಿಶೇಷ ಪುಣ್ಯ ಸ್ಮರಣೆ ಕಾರ್ಯಕ್ರಮ ನಡೀತು. ಸುಮಾರು 30-32 ವರ್ಷಗಳವರೆಗೆ ಶ್ರೀ ಪರಸಪ್ಪ ಮಾಸ್ತರ್ ಅವರ ಶ್ರೀಮತಿ ಮಾತೋಶ್ರೀ ಗಂಗಮ್ಮ ಅವರು ಪತಿಯ ಮೇಲಿನ ಪ್ರೇಮ, ಪತಿ ಮೇಲಿನ ಭಕ್ತಿ ಅವರನ್ನು ಸುಮಾರು 30 ವರ್ಷಗಳಿಗಿಂತಲೂ ಹೆಚ್ಚಿಗೆ ಅವರ ಪುಣ್ಯಸ್ಮರಣೆಯಲ್ಲಿ ಚಾಚೂ ತಪ್ಪದೆ ರಾತ್ರಿ ಶಿವಭಜನೆ ಮತ್ತು ಪ್ರವಚನ, ಮುಂಜಾನೆ ಗ್ರಾಮದ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಸುಮಾರು 30 ವರ್ಷಗಳವರೆಗೆ ಅವರು ನಡೆಸಿಕೊಂಡು ಬಂದದ್ದನ್ನು ಅವರ ಮಕ್ಕಳು ಈಗ ಅವರು ಕೂಡ ಮುಂದುವರಿಸಿಕೊಂಡು ನಡೆದಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಮೊದಲಿಂದಲೂ ಭಾಗವಹಿಸುತ್ತಿದ್ದರೂ ಈ ವರ್ಷ ನಾನು ಭಾಗವಹಿಸುವಂಥ ಸದಾವಕಾಶ ನನಗೆ ಗೆಳೆಯರಾಗಿರ್ತಕ್ಕಂಥ ಮತ್ತು ಪರಸಪ್ಪ ಮಾಸ್ತರರ ಚಿರಂಜೀವಿಯಾದ ದೇವಿ ಉಪಾಸಕರು ಆಗಿರ್ತಕ್ಕಂಥ ಲಕ್ಷ್ಮಣ್ ಕರಿಯಪ್ಪಗಳು ಅವರು ಕೂಡ ಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಅವರು ನನ್ನನ್ನು ಆಹ್ವಾನಿಸಿ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ನೋಡಿಕೊಂಡರು. ಅವರಿಗೆ ನಾನು ಈ ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸ ಬಯಸ್ತೇನೆ. ಈ ಒಂದು ವಿಶೇಷ ವ್ಯಕ್ತಿಗಳ ಒಂದು ಸಾಮೂಹಿಕ ಪುಣ್ಯಸ್ಮರಣೆ, ಅವರು ಜನರಿಗಾಗಿ ಅಥವಾ ಈ ಸಮಾಜಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥ ಆದರ್ಶ ಜೀವನದ ಕಲ್ಪನೆಗಳು, ಗುರುವಿನಂತೆ ಶಿಷ್ಯನಾಗಿ, ಗುರುವಿನಂತೆ ತಾನು ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ನೀಡಿ ವಿದ್ಯಾಭ್ಯಾಸದಲ್ಲಿ ಮತ್ತು ವೇದಾಂತ ಆಧ್ಯಾತ್ಮ ಒಂದು ಆರೂಢ ಸಂಪ್ರದಾಯವನ್ನು ಪಾಲಿಸಿಕೊಂಡು ದೇವಿ ಉಪಾಸಕರಾಗಿ ಬಾಳಿರ್ತಕ್ಕಂಥ ವಾಣಿ ಮಾಸ್ತರು, ಅವರ ಶಿಷ್ಯರಾದ ಪರಸಪ್ಪ ಮಾಸ್ತರು ಮತ್ತು ಅವರ ಪುಣ್ಯ ಕಾರ್ಯವನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಶ್ರೀಮತಿ ಲಿಂಗೈಕ್ಯ ಗಂಗಮ್ಮ ಪರಸಪ್ಪ ಕರಿಯಪ್ಪಗಳು, ಇವರೆಲ್ಲರ ಮೂರೂ ಜನರ ಸಾಮೂಹಿಕ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಈ ಕಾರ್ಯಕ್ರಮದಲ್ಲಿ ಮಾತೋಶ್ರೀ ಕಾವ್ಯಶ್ರೀ ಅಮ್ಮನವರು ನಾಗನೂರ್ ಅನ್ನುವವರ ಒಂದು ಪ್ರವಚನದ ವ್ಯವಸ್ಥೆಯನ್ನು ಕೂಡ ಸಂಘಟಕರು ಮಾಡಿದರು ಮತ್ತು ಸ್ಥಳೀಯ ಭಜನಾ ಕಾರ್ಯಕ್ರಮಗಳು ಕೂಡ ಅದರಲ್ಲಿ ಇದ್ದವು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಸ್ಮರಿಸಲು ಇಚ್ಛೆಪಡ್ತೀನಿ. ಇದು ಒಳ್ಳೆಯ ಕಾರ್ಯಕ್ರಮ, ನನಗೆ ಮನಸ್ಸಿಗೆ ಮುಟ್ಟಿದ ಕಾರ್ಯಕ್ರಮ. ದಯವಿಟ್ಟು ಕೇಳಿ. ಮುಂದಿನ ನಮಸ್ಕಾರಗಳು.
ಈ ಶಬ್ದ ಪರಬ್ರಹ್ಮ ಹೇಳ್ತೀರಿ. ಈ ಶಬ್ದ ಪರಬ್ರಹ್ಮ ಹೇಳ್ತೀರಿ. ಹೇಳುವಂತ ಬಾಯಾಗ ಹೇಳುವಂತ ಬ್ರಹ್ಮ. ಏನೈತಿ ಜೀವನದಾಗ?
ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮನೆಯಾಗ. ಚಿಂತಿಲ್ಲ ಕೂಡುದೈತಿ.
ಪುಣ್ಯ ಸ್ಮರಣೆ ಅಂದ್ರೆ ಯಾರು ಈ ಭೂಮಿ ಮೇಲೆ ಪುಣ್ಯವನ್ನ ಮಾಡಿರ್ತಾರಲ್ಲ, ಆ ಪುಣ್ಯ ಸ್ಮರಣೆಯನ್ನ ಮಾಡೋದಲ್ಲ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಒಂದ್ ಕಡೆ ಮುತ್ತಿನಂತ ಮಾತುಗಳ ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ವಿದ್ಯೆ ಕಲಿತ ನಂತರ ಗುರುಗಳನ್ನ ಮರೆಯಬಾರದು, ವಿದ್ಯೆ ಕಲಿತ ನಂತರ ಗುರುಗಳ ಮರೆಯಬಾರದು, ಸಂಪತ್ತು ಬಂದ ನಂತರ ಸ್ನೇಹಿತರನ್ನ ಮರೆಯಬಾರದು, ಹೆಂಡತಿ ಬಂದ ಮೇಲೆ ಹೆತ್ತವರನ್ನ ಮರೆಯಬಾರದು, ಗೌರವ ಸಿಗದ ನಂತರ ಬಂದ ದಾರಿಯನ್ನ ಮರೆಯಬಾರದು. ಅಂದ್ರೆ ನಮಗೆ ಜೀವನದಲ್ಲಿ ಗೌರವ ಸಿಕ್ಕದ ನಂತರ, ಅಂದ್ರೆ ನಮಗೆ ಯಾವ ರೀತಿ ನಡ್ಕೊಂಡು ಬಂದ ನಮಗೆ ಗೌರವ ಸಿಕ್ಕದಂತ ಆ ದಾರಿಯನ್ನ ಮರೆಯಬಾರದು ಅಂತ ಹೇಳ್ತಾರೆ. ಅವಸರ ಮುಗಿದ ನಂತರವೇ ಸಹಾಯ ಮಾಡಿದ ವ್ಯಕ್ತಿಯನ್ನ ಮರೆಯಬಾರದು.